ಮಠದಿಂದ ಘಟ ಬೆಳಗಬಾರ್ದು ಅಂತ ಹೇಳ್ತಿದ್ರು. ಬಹುಶಃ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರ ಮಾತು ಅದು ಇವತ್ತು ಎಲ್ಲಿ ಸಾರ್ಥಕತೆಯನ್ನು ಪಡೆದಿದೆ ಅಂದರೆ ಮಸೂತಿಯ ಹಿರಿಯ ಮಠದಲ್ಲಿ ಅದು ಸಾರ್ಥಕತೆಯನ್ನು ಪಡೆದಿದೆ ಅನ್ನುವಂಥದ್ದನ್ನು ನಾನು ಬಹಳ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಿಮಗೆ ಎಷ್ಟರ ಮಟ್ಟಿಗೆ ಗೊತ್ತಾಯ್ತೋ ಇಲ್ಲೋ ಈ ಮಸೂತಿಯ ಘನತೆ ಗೌರವ, ನಾವು ಭಾಳ ದೂರ ಇದೀವಿ ಅಂದ್ರೂ ಈ ಊರನ್ನು ನಾವು ಪೂಜ್ಯ ಸ್ಥಾನದಲ್ಲಿಟ್ಟು ನೋಡ್ತೀವಿ. ಮಸೂತಿ ಮಸೂತಿ ಅಂದ್ರೆ ನಮಗೆ ನೆನಪಿಗೆ ಬರೋರು. ಬಹುಶಃ ನಾವೆಲ್ಲ ಸಣ್ಣವರಿದ್ದಾಗ ಗದಗಿನ ಅಜ್ಜವ್ರು ಹೇಳ್ತಿದ್ರು, ತೋಂಟದಾರಿ ಅಜ್ಜವರು, ಈ ಬೇರೆ ಬೇರೆ ಫ್ಯಾಕ್ಟ್ರಿ ಒಳಗೆ ಬೇರೆ ಬೇರೆ ಸಾಮಾನುಗಳು ತಯಾರಾಗೋದು ನೋಡಿರಿ, ಆದ್ರೆ ಒಂದೇ ಮನೆತನದಾಗ ಸ್ವಾಮಿಗಳು ಒಂದೇ ಮಠದಲ್ಲೇನ ಇಪ್ಪತ್ತೆರಡಕ್ಕೂ ಹೆಚ್ಚು ಜನ ಸ್ವಾಮಿಗಳು ಬಂದಂಥ ಊರಂದ್ರೆ ಅದು ಮಸೂತಿಯ ಹಿರೇಮಠ ಅನ್ನುವಂಥದ್ದನ್ನು ಹೇಳ್ತಿದ್ರು. ಒಂದು ಕುಟುಂಬದಾಗ ಒಬ್ಬ ಸ್ವಾಮಿ ಬರ್ಬೇಕಾದ್ರೆ ಎರಡು ನೂರು ಮುನ್ನೂರು ವರ್ಷ ತಗೊಂತೈತಿ. ಅದು ಆ ಬ್ಲಡ್ ಚಲೋ ಇರಬೇಕು, ರಕ್ತ ವಂಶಾವಳಿ ಚಲೋ ಬಂದ್ರೆ. ಇವ್ರ ವಂಶದಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಸ್ವಾಮಿಗಳು ಬಂದಾರಂತ ರಕ್ತರ ಎಂಥದಿರ್ಬೇಕು, ಹಡದವ್ರ ಎಂಥದಿರ್ಬೇಕು, ಊರರ ಎಂಥದಿರ್ಬೇಕಂತ ನಮಗೆ ಅನಿಸೋಕತಿ. ಯಾಕಂದ್ರೆ ಸನ್ಯಾಸಿಗಳು ಹುಟ್ಟೋದಂದ್ರೆ ಸಾಮಾನ್ಯ ಮಾತಲ್ಲ. ಕಲಾವಿದರು ಹುಟ್ಟಬಹುದು, ರಾಜಕಾರಣಿಗಳು ಹುಟ್ಟಬಹುದು, ತಪಸ್ವಿಗಳು ಹುಟ್ಟಬೇಕಾದ್ರೆ ಅದು ಶತಶತಮಾನಗಳ ಪುಣ್ಯದ ಫಲ ಬೇಕಾಗ್ತೈತಿ. ಇವತ್ತು ಬಿಜಾಪುರದ ಜಿಲ್ಲೆ ಜ್ಞಾನದ ಬೆಳಕಾಗಿ, ಜ್ಞಾನದ ಕಣ್ಣಾಗಿ, ವಿದ್ಯೆದ ತವರು ಮನೆಯಾಗಿದ್ರೆ ಅದು ಬಂತನಾಳದ ಸಂಗನಬಸವ ಸ್ವಾಮಿಗಳವರ ಪುಣ್ಯ. ಆ ಬಂತನಾಳದ ಸ್ವಾಮಿಗಳವರು ಹುಟ್ಟಿ ಅಂಬಿಗಾಲಿಟ್ಟು ಆಡಿದ ಮಠ ಅಂದ್ರೇ ಇದೆ ನಿಮ್ಮ ಮಸೂತಿಯ ಹಿರೇಮಠನೇ. ಇವತ್ತು ಲಚ್ಚಾಣದಂಥ ಸಿದ್ಧಲಿಂಗ ಮಹಾರಾಜರಿಗೆ ಅನುಗ್ರಹ ಮಾಡಿದ ಗುರುಗಳು, ಲಚ್ಚಾಣದ ಸಿದ್ಧಲಿಂಗ ಸ್ವಾಮಿಗಳಿಗೆ ಅನುಗ್ರಹ ಮಾಡಿರ್ತಕ್ಕಂಥ ಶಂಕರ ಸ್ವಾಮಿಗಳಂತವ್ರು ಹುಟ್ಟಿದ ಮಠನೂ ಕೂಡ ಹಿರೇಮಠನೇ. ಎಲ್ಲ ಮುತ್ತು ರತ್ನ ಹವಳಗಳನ್ನು ಅವನು ನಮಗೆ ನೀಡ್ರಿ ಅಂತಾರೆ. ಮತ್ತು ಹೌದು, ನಿನ್ನೆ ನೀಡಾಕ ಬಂದ್ರೆ ಕೈಲಿ ಜಾಡಿಸಿ ಹೋದ್ರಿ, ಮತ್ತು ಇವತ್ತು ಯಾಕೆ ಮುತ್ತು ರತ್ನ ಬೇಕಂದ್ರೆ, ಇಲ್ಲ ನಿನ್ನೆ ಶಿವಯೋಗಿಗಳ ವೇಷ ಹಾಕೊಂಡಿದ್ವಿ. ಶಿವಯೋಗಿ ಯಾವಾಗಲೂ ಹೊನ್ನು ಹೆಣ್ಣು ಮಣ್ಣು ಕಾಲಾಗ ಮೆಟ್ಟಿ ತುಳಿದಿರ್ತಾನ, ಅವ ಎಂದೂ ತಲೆ ಮ್ಯಾಗ ಇಟ್ಕೊಳ್ಳೋದಿಲ್ಲ ಬಂಗಾರನ. ಶಿವಯೋಗಿ ಸಾಕ್ಷಾತ್ ಶಿವ ಆದ ಮೇಲೆ ಜಗತ್ತಿನ ಎಲ್ಲ ಭೋಗಗಳು ಅವನ ಕಾಲದಿಶೆಯಲ್ಲಿರ್ತಾವು. ಅದಕ್ಕೆ ನಾ ಏನಾರ ನಿನ್ನೆ ಶಿವಯೋಗಿ ವೇಷ ತೊಟ್ಕೊಂಡ್ ಬಂದಿದ್ಯಾ, ಆ ಬಂಗಾರಗಳನ್ನು ನಾ ಮುಟ್ಟಿದ್ರೆ ಶಿವಯೋಗಿಗಳ ವೇಷಕ್ಕೆ ಸ್ವಾಮಿಗಳ ಕುಲಕ್ಕೆ ನಾ ಅಗೌರವ ಕೊಟ್ಟಂಗಕ್ಕಿತ್ತು, ಅದಕ್ಕೆ ನಾನು ನಿನ್ನೆ ಅವನು ಮುಟ್ಲಿಲ್ಲ ಅಂತ ಹೇಳ್ತಾನೆ. ನೋಡ್ರಿ, ವೇಷ ತೊಟ್ಟವನಿಗಟ್ಟು ವೈರಾಗ್ಯ ಬಂದಿತ್ತಂದ್ರೆ ಹೆಂಗಿರ್ಬೇಕಾಗಿನ ಕಾಲ. ಮಹಾರಾಜ ಕೇಳ್ತಾನ, ನಿನಗೆ ಬರೇ ನಿನ್ನೆ ಬರೇ ವೇಷ ಹಾಕೊಂಡು ಬಂದದಕ್ಕನ ನಿನಗಿಟ್ಟು ವೈರಾಗ್ಯ ಬಂದೈತಿ, ಇಂಥ ನಿಜವಾದ ವೈರಾಗ್ಯ ಮೂರ್ತಿಗಳು ಯಾರ ಆಧಾರನ ಅಂತ ಕೇಳಿದ್ರ ಆಧಾರ ಎಲ್ಲದಾರ? ಕಪ್ಪತ್ತು ಗುಡ್ಡದ ಸೀಮ್ಯಾಗ ಗದಗ ಭಾಗದಲ್ಲಿ ಮುಳುಗುಂದ ಅಂತ ಒಂದು ಊರೈತ್ರಿ, ಅಲ್ಲಿ ಬಾಲಲೀಲ ಮಹಂತ ಶಿವಯೋಗಿಗಳು ಅದಾರ ಅಂತ ಹೇಳ್ತಾರ. ಆ ಬಾಲಲೀಲ ಮಹಂತ ಶಿವಯೋಗಿಗಳು ಎಲ್ಲಿ ಅವರಂದ್ರೆ ಇದೇ ಮಸೂತಿಯಲ್ಲಿ ಹುಟ್ಟಿ ನಾಲ್ಕು ವರ್ಷದಾಗ ಇಲ್ಲೇ ಬೆಳೆದು ಮುಂದೆ ಅವ್ರು ಎರ್ನಾಳಕ್ಕೆ ಹೋಗಿ ಮುಂದೆ ಮುಳುಗುಂದಕ್ಕೆ ಹೋಗ್ತಾರ. ಅವ್ರು ಇದೇ ಮಠದಲ್ಲೇ ಬೆಳೆದವರು, ಇಲ್ಲೇ ದೊಡ್ಡವರಾದವರು. ಪರ್ವತಯ್ಯ ಮತ್ತು ಅಣ್ಣಮ್ಮೆ ಅವರ ತಂದೆ ತಾಯಿ ಇದೇ ಹಿರೇಮಠದವರೇ ಅವರು. ಎಂಥ ಪುಣ್ಯಾತ್ಮರು. ಮೈಸೂರು ಮಹಾರಾಜ ಅವ್ರನ್ನ ಕರ್ಕೊಂಬರಕ್ಕೆ ಆಳ್ ಮಕ್ಕಳನ್ನ ಕಳಿಸ್ತಾನ, ಆದ್ರೂ ಅವ್ರು ಹೋಗುದಿಲ್ಲ, ಮಹಾರಾಜರು ಕರೆಯಕ್ಕೆ ಕಳ್ಸ್ಯಾರ ಅಂತೇಳಿ. ನಂದೇನೈತಲ್ಲ ಗುರುಮಠದಾಗಿರೋ ಒಂದು ಅರಮನೆಗೆ ಏನು ಕೆಲಸ ಐತೆ ಅಂತಾರೆ. ಕೊನೆಗೆ ಆ ಮಠದಲ್ಲಿ ಒಬ್ಬ ಸೇವಾ ಮಾಡೋ ಬಸಮ್ಮ ಅನ್ನೋ ಒಬ್ಬ ತಾಯಿ ಇರ್ತಾಳೆ.
ಆ ಬಸಮ್ಮ ಅನ್ನೋ ತಾಯಿ ಮಾತಿಗೆ ಒಪ್ಪಿಕೊಂಡು ಅವರು ಮೈಸೂರಿಗೆ ಹೋಗ್ತಾರೆ. ಆ ಸ್ಟೋರಿ ಭಾಳ ದೊಡ್ಡದದೆ, ಅದೆಲ್ಲ ಪ್ರವಚನಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಬಂದದೆ, ಕೇಳ್ರೆ. ನಾನು ಭಾಳ ಹೆಚ್ಚಿಂದ ಹೇಳಕ್ಕೆ ಹೋಗೋದಿಲ್ಲ. ಎಷ್ಟು ದೊಡ್ಡವರಿದ್ರು ಈ ಮಠದಲ್ಲಿ ಹುಟ್ಟಿದ ಸ್ವಾಮಿಗಳು ಅನ್ನೋದಕ್ಕೆ ನಾನು ನಿಮಗೆ ಹೇಳಕತ್ತೀನಿ ಮಾತು. ಅವ್ರ ಮನಸ್ಸು ಮಾಡಿದ್ರೆ ಇವತ್ತು ಕರ್ನಾಟಕದಾಗ ಏನು ದೊಡ್ಡ ದೊಡ್ಡ ಮಠ ಅದಾವಲ್ಲ, ಅವೆಲ್ಲ ಚಿಪ್ಪಾಡಿ ಹರಕಾಗಿ ಹೋಗಿಬಿಡ್ತಿದ್ವು ಅವ್ರ ಮುಂದೆ. ಇಡೀ ಮೈಸೂರು ಅವ್ರದಕ್ಕಿತ್ತು. ಅವ್ರು ಒಂದು ವೇಳೆ ಮನಸ್ಸು ಮಾಡಿದ್ರೆ ಬಾಲಿಲ್ ಮಾನ್ಸೂರನ್ನ ಕರ್ಕೊಂಡು ಹೋಗ್ಕಾನೆ. ಎಲ್ಲಿ ಕರ್ಕೊಂಡು ಹೋಗ್ಕಾನೆ ಅಂದ್ರೆ ಮೈಸೂರಿಗೆ. ಇಡೀ ಮೈಸೂರು ತುಂಬ ಮೆರವಣಿಗೆ ಆಕತಿ ಅವ್ರು. ಅವ್ರನ್ನ ಅರಮನೆ ಒಳಗೆ ಮೂರು ತಿಂಗಳ ಮಠದಾಗ ಇಟ್ಕೊಂತಾರೆ, ಆ ಅರಮನೆಯಾಗ ಇಡ್ತಾರೆ. ಮೈಸೂರು ಮಹಾರಾಜರು ವಿಕ್ಟೋರಿಯಾ ಮಹಾರಾಣಿ ಕಡೆಯಿಂದ ಕ್ಯಾಮ್ರಾ ತರಿಸಿರ್ತಾರೆ. ವೈಟ್ ಕ್ಯಾಮ್ರಾ ಬಂದಿದ್ದು ಅವಾಗ ಹದಿನೆಂಟುನೂರ ಅರವತ್ತೆರಡನೇ ಇಸ್ವಿ, ನೆನಪಿಟ್ಟುಕೋರು. ವಿಕ್ಟೋರಿಯಾ ಮಹಾರಾಣಿಯವರು ಕ್ಯಾಮ್ರಾ ಕೊಟ್ಟಿದ್ರು ಮೈಸೂರು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ. ಇಂಥ ಒಬ್ಬ ಪುಣ್ಯಾತ್ಮ ಈ ಮೈಸೂರು ಅರಮನೆಗೆ ಪಾದ ಇಟ್ಟು ನಮ್ಮ ಅರಮನೆ ಸುಕ್ಷೇತ್ರ ಆಗೈತಿ, ಇವ್ರ ಚಿತ್ರನ ಉಳಿಸ್ಬೇಕಂತ ತಿಳ್ಕೊಂಡು ಅವರ ಚಿತ್ರನ ಫೋಟೋ ಹೊಡಿಬೇಕಂತ ತಿಳ್ಕೊಂಡು ಫೋಟೋ ಹೊಡ್ಯಾಕ ಹೋದ್ರೆ ಅವ್ರು ಮಲ್ಕೊಂಡಿರ್ತಾರೆ ಬಾಲಲೀಲ ಮಹಂತ ಶಿವಯೋಗಿಗಳು. ಅವ್ರದ್ದೊಂದು ಮಂಗಳಾರತಿ ಬರ್ತದೆ ನೋಡ್ರಿ, ಶಿವಯೋಗ ನಿದ್ರೆಯೊಳಗೆ ತಾನಿದ್ದು ಭವಜಾಡ್ಯ ಜಯ ಸಿರ್ಪಗೆ, ಭುವಿ ಜನರ ಸಂಸಾರ ಗೋಷ್ಠಿಗಳ ನರಿಯದ ಆನಂದ ಪರಶಿವಗೆ, ಮಂಗಳಾರತಿ ನೆತ್ತಿರೆ ಸರ್ವಾಂಗ ಲಿಂಗಮಯ ಶಿವಯೋಗಿಗೆ. ಅವ್ರು ಬರೆದ ಮಂಗಳಾರತಿನೇ ಇದು, ಬಾಲಲೀಲ ಮಹಂತ ಶಿವಳದು ಕೈವಲ್ಯ ದರ್ಪಣ ಅಂತ ಅವ್ರದ್ದು ಹಾಡ ಅದಾವ. ಅವ್ರಿಗೇನಾರ ಪ್ರೀತಿ ಬಂತಂದ್ರೆ, ಭಾವ ಬಂತಂದ್ರೆ ವಿಭತ್ತಿ ಉಂಡಿ ತಗೊಂಡು ಮಠದ ಕಂಬದ ಮೇಲೆ ಮಠದ ಜಂತಿ ಮೇಲೆ ಬರಿತಿದ್ರು. ಸರ್ಪಭೂಷಣರದು ಕೈವಲ್ಯ ಕಲ್ಪವಲ್ಲರಿ, ನಿಜಗುಂಡ್ರದು ಕೈವಲ್ಯ ಪದ್ಧತಿ, ಬಾಲಲೀಲ ಮಹಂತ ಶಿವಯೋಗಿಗಳವ್ರದ್ದು ಕೈವಲ್ಯ ದರ್ಪಣ. ಇದೇ ಮುಳುಗುಂದದವರು, ಇಲ್ಲೇ ನಿಮ್ಮ ಮಸೂತಿಯಲ್ಲಿ ಹುಟ್ಟಿ ಹೋಗಿರ್ತಕ್ಕಂಥ ಪುಣ್ಯಾತ್ಮರವರು. ಕನ್ನಡ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರ ಹಾಡುಗಳು ಇವತ್ತಿಗೂ ಕೈವಲ್ಯ ದರ್ಪಣದಲ್ಲಿ ಅದಾವ. ಧಾರವಾಡ ಮುರುಘಾ ಮಠದಿಂದ ಬಂದವ, ಮುಳುಗುಂದ ಮಠದಿಂದ ಬಂದವ, ನೀವೆಲ್ಲ ತರಿಸ್ಕೊಂಡು ಓದ್ರಿ ಬೇಕಾರೆ, ಅವರೆಲ್ಲ ಯೂಟ್ಯೂಬ್ಗಳಲ್ಲಿ ಬರ್ತವೆ. ಅಂಥ ಪುಣ್ಯಾತ್ಮರ ಫೋಟೋ ಕ್ಯಾಮ್ರಾದಾಗ ಮೂಡೋದೇ ಇಲ್ಲ. ಹೌ ಹಾರಿ ಬಿಡ್ತಾನವ ರಾಜ. ಈ ಫೋಟೋ ಯಾಕೆ ಕ್ಯಾಮ್ರಾದಾಗ ಮೂಡಲಿಲ್ಲ ಅಂದಾಗ ಮಹಾರಾಜರಿಗೆ ಶಿವಯೋಗಿಗಳು ಹೇಳ್ತಾರೆ, ನಾಮ ರೂಪ ಕ್ರಿಯೆಗಳನ್ನು ಮೀರಾಕ ಬಂದವ ನಾನು, ನನ್ನ ಫೋಟೋ ಹಿಡಿದಿಟ್ಟುಕೊಳಕ್ ಹೋಕ್ಕೇನೋ ಹುಚ್ಚ ಅಂತಾರ. ಬುದ್ಧಿ ಕ್ಷಮ ಕ್ಷಮ ಮಾಡ್ರಿ, ತಪ್ಪಾತಂತಾರೆ. ಕೊನೆಗೆ ರಾಜ ರವಿವರ್ಮ ಅಂತ ತಿಳ್ಕೊಂಡು ಅವರು ಕೂಡ ರಾಜರೇ, ನಿಮಗೆ ಗೊತ್ತಿರಬೇಕು. ರಾಜ ರವಿವರ್ಮ ತೆಗೆದ ಚಿತ್ರಣ ಇವು, ಗಣಪತಿ ಸರಸ್ವತಿ ಲಕ್ಷ್ಮಿ ಏನದಾವ ನೋಡು, ಎಲ್ಲ ಮೊದಲು ತೆಗೆದಾವ ಯಾರಂದ್ರೆ ರಾಜ ರವಿವರ್ಮನ ತೆಗೆದಾವ. ಅವ್ರಿಗೆ ಅವನ ಹೆಂಡತಿ ಮಕ್ಕಳು ಎಲ್ಲರೂ ತೀರ್ಕೊಂಡು ಮನೋರೋಗಿ ಆಗಿರ್ತಾನವ ರಾಜ ರವಿವರ್ಮ. ಮನೋರೋಗಿಯಾಗಿ ಇನ್ನು ನೀವು ಬಿಟ್ರೆ ಸತ್ತ ಹೊಕ್ಕಾನ ಅಂತೇಳಿ ಮುಮ್ಮಡಿ ಕೃಷ್ಣರಾಜ ಒಡೆಯರವ್ರು ಅವ್ರು ತಮ್ಮ ತಮ್ಮ ಅರಮನೆ ಕರ್ಕೊಂಬಂದು ಇಟ್ಕೊಂಡಿರ್ತಾರೆ ಅವ್ರು. ಯಾರನ್ನ? ಆ ರಾಜ ರವಿವರ್ಮನ. ಆ ರವಿವರ್ಮಗೆ ಹೇಳ್ತಾರೆ, ಇಂಥ ಒಬ್ಬ ಶಿವಯೋಗಿ ತಪ್ಪಿ ನಮ್ಮ ಮೈಸೂರಿಗೆ ಬಂದಾರ, ಇಂಥ ವೈರಾಗ್ಯ ಮೂರ್ತಿಗಳನ್ನ ನಾನು ಎಲ್ಲಿ ನೋಡಿಲ್ಲ, ಇವ್ರದ್ದು ಏನಾರ ಚಿತ್ರ ಉಳಿಸ್ಬೇಕು, ಕ್ಯಾಮ್ರಾದಾಗ ಹೊಡೆದ್ರ ಮೂಡುವಲ್ದು, ಅದಕ್ಕೆ ನಿಮ್ಮ ಕೈಯಿಂದ ಈ ಚಿತ್ರ ತೆಗೀರಿ ಅಂದಾಗ ಆ ರವಿವರ್ಮ ಅಂತಾನ, ಇಟ್ಟು ದಿವಸ ನನ್ನ ಕೈಯಿಂದ ಎಂತೆಂಥ ಚಿತ್ರ ತೆಗೆದೀನಿ, ಇವತ್ತು ಕಾಣುವಂಥ ಪರಮಾತ್ಮನ ಚಿತ್ರ ತೆಗಿ ಯೋಗ ನನಗೆ ಬಂದೈತಿ ಅಂತ ಹೇಳಿ ಅವಾಗ ಅವ್ರ ಕಿಟಕಿ ಒಳಗೆ ನೋಡಿ ಒಂದು ಇದನ್ನ ಇಟ್ಕೊಂಡು ಚಿತ್ರ ತೆಗಿತಿರ್ತಾನ. ಇಷ್ಟು ಹಾಪ ಚಿತ್ರ ತೆಗೆದಕನ ಶಿವಯೋಗಿಗಳಿಗೆ ಎಚ್ಚರ ಆಗಿಬಿಡ್ತತಿ. ಶಿವಯೋಗಿಗಳಿಗೆ ಎಚ್ಚರ ಆದ ಮೇಲೆ ನೋಡಿ ನಗತಾರ, ಇವ ಅಷ್ಟಕ್ಕ ಚಿತ್ರ ತೆಗೆದು ಬಿಟ್ಟಾನ. ಇವತ್ತಿಗೂ ಆ ಹಾಪ ಕಾಫಿನ ಐತಿ ನೋಡ್ರಿ. ಅವ್ರು ಸಣ್ಣ ಹುಡುಗರಂಗೆ ಕುಚ್ಚಿಗೆ ಕಟ್ಕೊಂತಿದ್ರು, ಸಣ್ಣ ಹುಡುಗರು ಕುಂಕಿ ಮರಿ ಆಡಿಸ್ತಿದ್ರು, ತೊಡೆ ಮ್ಯಾಗ ಎತ್ಕೊಂಡು ಕುಂತಿರ್ತಿದ್ರು. ಅದಕ್ಕೆ ಅವ್ರಿಗೆ ಬಾಲಲೀಲ ಮಹಂತ ಶಿವಗಳಂತ ಕರೀತಾರ ಅವ್ರಿಗೆ. ಅವ್ರ ಫೋಟೋಗಳೆಲ್ಲ ನೋಡ್ರಿ ನೀವು. ಅವ ಯಾರು ಗೊತ್ತಂದ್ರೆ ರಾಜ ರವಿವರ್ಮ. ನಿಮ್ಮ ಮಾನಸ ಸರೋವರದಾಗ ಚಿತ್ರ ಒಂದು ಹಾಡು ಬರ್ತದೆ ನೋಡ್ರಿ, ರವಿವರ್ಮನ ಕುಂಚದ ಕಲೆಯೇ ಬಲೆಯೇ ಸಾಕಾರವು. ಆ ರಾಜ ರವಿವರ್ಮನ ನಿಮ್ಮ ಮಸೂತಿ ಆಜೋರ್ ಚಿತ್ರ ತೆಗೆದವ. ಇದು ಯಾವಾಗಿಂದ ಅಂದ್ರೆ ನೂರ ಎಪ್ಪತ್ತು ವರ್ಷದ ಹಿಂದೆ. ದೊಡ್ಡ ಹಿನ್ನೆಲೆ ಐತಿ ಈ ಊರಿಗೆ. ಮಸೂತಿ ಅಂದ್ರೆ ಅದು ನಡೆದಾಡುವ ಜಂಗಮಲಿಂಗ ಕ್ಷೇತ್ರ ಅದು. ಈ ಊರಾಗ ಹುಟ್ಟಿದಟ್ಟು ಸ್ವಾಮಿಗಳು ಇನ್ ಯಾವ ಊರಾಗಾರ ಹುಟ್ಟ್ಯಾರೋ ಇಲ್ಲ ಗೊತ್ತಿಲ್ಲ. ಬಹುಶಃ ಮೈಸೂರು ಕಡೆ ಹಾಸನ ಜಿಲ್ಲೆಯಲ್ಲಿ ಕಂಚಿಕಲ್ಲು ಬಿದಿರಿಯಲ್ಲಿ ಒಬ್ಬರು ಪ್ರಭುಕುಮಾರ, ಅದು ಅಜ್ಜವ್ರ ಹೆಸರಿನವರು, ಅವರು ಯೋಗಿರಾಜ ಅಂತ ಹೆಸರಿತ್ತಂತವ್ರಿಗೆ. ಅವತ್ತಿನ ಕಾಲಕ್ಕೆ ಹಾನಗಲ್ ಕುಮಾರ ಸ್ವಾಮಿಗಳವ್ರನ್ನ ಋಷಿಕೇಶಿ ಹರಿದ್ವಾರ ಕಳಿಸಿ ಅವ್ರ ಕಡೆಯಿಂದ ಯೋಗ ಹಾಕ್ಸಕ್ಕೆ ಕಲಿಸಿದ್ರಂತ. ಮುಂದೆ ಅವರು ಯೋಗಿರಾಜ ಅಂತ ಬಿರುದು ಪಡ್ಕೊಂಡು ಬಂದರು. ಅವ್ರೇನಾರ ಅವತ್ತು ಯೋಗಗಳನ್ನು ವಿದೇಶಕ್ಕೆ ಏನಾರ ಹೋಗಿ ಮಾಡಿದ್ರೆ ಇವತ್ತು ಜಗತ್ತಿನೊಳಗೆ ಅವರ ಯೋಗಿರಾಜ ಆಗಿ ಮೆರಿತಿದ್ರು. ಆದ್ರೆ ನಮ್ಮ ಶಿವಯೋಗ ಮಂದಿರದ ಪರಂಪರೆ ಸ್ವಾಮಿಗಳಿಗೆ ಮಡಿ ಹುಡಿ ಆಚಾರ ವಿಚಾರ ಭಾಳ ಇರೋದ್ರಿಂದ ಸಮಾಜಕ್ಕೆ ಹೊರಗೆ ಹೆಚ್ಚು ಬರಲಿಲ್ಲ, ಅವ್ರು ಯಾರಿಗೂ ಹೆಚ್ಚು ಗೊತ್ತಾಗಲಿಲ್ಲ. ಅವರ ಪೂಜೆ ಅನುಷ್ಠಾನ ತಪಸ್ಸಿನೊಳಗೆ ಕುಂತರು. ಹೀಗಾಗಿ ಪ್ರಭುಕುಮಾರ ಪಟ್ಟಾಧ್ಯಕ್ಷರ ಹೆಸರು ಹೆಚ್ಚು ಬರಲಿಲ್ಲ. ಅವ್ರ ವಂಶದಲ್ಲಿನೂ ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮಂದಿ ಸ್ವಾಮಿಗಳು. ಅದನ್ನು ಬಿಟ್ಟರೆ ಇದೇ ನಿಮ್ಮ ಮಸೂತಿಯಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಸ್ವಾಮಿಗಳು ಒಂದೇ ಕುಟುಂಬದಲ್ಲಿ ಒಂದೇ ಹಿರೇಮಠದಲ್ಲಿ ಹುಟ್ಟ್ಯಾರಂದ್ರೆ ಆ ಮಣ್ಣು ಎಷ್ಟು ಪವಿತ್ರ ಐತಿ, ಆ ಜಾಗ ಎಷ್ಟು ಪವಿತ್ರ ಐತಿ, ಅದನ್ನು ಮುಟ್ಟಿ ಹೋದವರು ಧನ್ಯ ಅನ್ನುವಂಥ ಭಾವಕ್ಕೆ ಇವತ್ತು ನಾವು ಇಂಥ ಮಠಕ್ಕೆ ಇಂಥ ಕಾರ್ಯಕ್ರಮಕ್ಕೆ ಅಜ್ಜಾರ ಕರೆದು ಗುಟ್ಲೆ ನಾವು ಬರ್ತೀವಿ. ಯಾಕಂದ್ರೆ ಈ ಹಿನ್ನೆಲೆಯಲ್ಲಿ ಮುಳುಗುಂದದ ಬಾಲ್ಯಲ್ ಮಹಂತ ಶಿವಯೋಗಿಗಳವರಿಗೆ ಮೈಸೂರು ಮಹಾರಾಜರು ನೀವು ಹೋಗಬೇಡ್ರಿ, ನಿಮಗೊಂದು ಅರ್ ನಿಮಗೊಂದು ಮಠದ ಮಗಲು, ನಿಮ್ಮ ಅರಮನೆ ಮಗಲೊಂದು ಗುರುಮನಿ ಕಟ್ಟಿ ಕೊಡ್ತೀವಿ ಅಂತಾರ ಅವರು. ಬಾಲಿಲ್ ಮಹರ್ಷಿಗಳು ಅಂತಾರ, ಬಾಲ ಬ್ರಹ್ಮಿಯು ನಾನು, ಬಳಸಿ ಬ್ರಹ್ಮಿಯು ನೀನು, ಇನ್ನೇನು ಹೇಳುವುದು ತಿಳಿಗೇಡಿ ರಾಜನಿಗೆ ಬುದ್ಧಿ, ತರಬೇಡಿರೆಂದರೆ ತಂದಿರಿ ಮೈಸೂರಿಗೆ, ಮೆರೆಸಿದಿರಿ ತೀರೋಯ್ತು ಹರಕರುಣೆ ಗುರುಭಕ್ತಿ ಚಂದಲ್ಲ, ದೊಡ್ಡ ಸ್ಥಳ ಸುಸರಿಗಳು ಸಣ್ಣ ಸ್ಥಳಕ್ಕೇನು ಚಂದ ಅಂತಾರೆ. ಸ್ವತಃ ಮಹಾರಾಜ ಮಣಗಟ್ಲೆ ಬೆಳ್ಳಿ ಬಂಗಾರ ತಗೊಂಬಂದು ಅವ್ರ ಮುಂದಿಡ್ತಾನೆ, ನೀವು ಇವನರ ನಿಮ್ಮ ಮಠಕ್ಕೆ ಒಯ್ಬೇಕಂತಾನೆ. ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣ ಅವನಿ ಭೋಗಗಳ ಬಗ್ಗೆ ತೃಣಗಾಂಬ ಅಂಥೇಳಿ ಅಲ್ಲೇ ಒಂದು ಪದ್ಯ ಹಾಡ್ತಾರೆ ಶಿವಯೋಗಿಗಳವರು. ಯಾವಾಗೂ ಅದನ್ನ ಆಸೆ ಮಾಡಲಿಲ್ಲ. ಕೊನೆಗೆ ಅವರು ಹಿಂದಿದ್ದು ಸೇವಕರು ತಗೊಂತಾರ, ಅದು ಗೊತ್ತಾಗಿ ಅದನ್ನ ಮುಂದೆ ಎಲ್ಲಿ ಕೊಟ್ಟು ಬರ್ತಾರ ಅಂದ್ರೆ ಚಿತ್ರದುರ್ಗದ ಮುರುಘಾ ಮಠಕ್ಕೆ ಬೆಳ್ಳಿ ಬಂಗಾರ ಸಿಂಹಾಸನ ಎಲ್ಲ ಕೊಟ್ಟು ಅವ್ರು ಬರಗೈಲೆ ಒಂದು ಕುಂಬಳಕಾಯಿ ಸೊರಟಿ ತಗೊಂಡು ಮುಳುಗುಂದದ ಗವಿ ಮಠಕ್ಕೆ ಬರ್ತಾರಂದ್ರೆ ವೈರಾಗ್ಯ ಅಂದ್ರೆ ಅದನ್ನ ಯಾರನ್ನ ನೋಡಿ ಕಲಿಬೇಕಂದ್ರೆ ಅದು ಬಾಲಲೀಲ ಮಹಂತ ಶಿವಯೋಗಿಗಳನ್ನು ನೋಡಿ ಕಲಿಬೇಕು. ಅಂತ ಪುಣ್ಯಾತ್ಮರು. ಮುಂದೆ ಮಹಾರಾಜ ಎಷ್ಟು ಪ್ರೇಮ ಇದ್ನವ್ರ ಮೇಲೆ ಅಂದ್ರೆ ಅವ್ರ ಚಿತ್ರಾನ ಅರಮನಿ ಬಾಗಿಲ ಮೇಲೆ ಬರ್ಸ್ಯಾನ ನೋಡಿ, ಬರ್ಸ್ತಾನೆ. ಅರಮನಿ ಗೋಡೆ ಮ್ಯಾಗ ಮುಳುಗುಂದ ಬಾಲಿಲ್ ಮನುಷ್ಯಳ ಚಿತ್ರ ಬರೆಸ್ತಾನ. ಅದು ಭಾಳಷ್ಟು ವರ್ಷಗಳ ಕಾಲ ಇತ್ತು. ಭವಿಷ್ಯ ನುಡಿತಾರ, ಅರಮನೆ ಇಲ್ಲಿ ಆಗೋದಿಲ್ಲೋ ನಿಂದ ಅಲ್ಲಿ ಆಕತಿ ಅಂತಾರ. ಇವ್ರು ಹೇಳಿದ ಹದಿನಾಲ್ಕು ವರ್ಷಕ್ಕೆ ಅರಮನೆ ಬೆಂಕಿ ಎತ್ತಿ ಸುಡ್ತೈತಿ. ಈಗೇನು ಕಟ್ಟ್ಯಾರ ನೋಡು, ಅದು ಹೊಸ ಅರಮನೆ. ಅದು ಮೈಸೂರಾಗ ಐತಲ್ಲ, ಅದು ಹೊಸ ಅರಮನೆ. ಇದಕ್ಕೆ ಮೊದಲು ಭವಿಷ್ಯ ನೋಡಿದವ್ರು ಯಾರಂದ್ರೆ ಇದೇ ನಿಮ್ಮ ಮಸೂತಿಯ ಹಿರೇಮಠದ ಬಾಲಲೀಲ ಮಹಂತ ಶಿವಯೋಗಿಗಳವರು ಮೈಸೂರು ಅರಸರಿಗೆ ಭವಿಷ್ಯ ನುಡಿದಿದ್ರು ಅನ್ನುವಂಥದ್ದನ್ನು ಕೇಳಿದರೆ ಮೈ ರೋಮಾಂಚನ ಅನಿಸ್ತದೆ. ಇಂಥ ಪುಣ್ಯಾತ್ಮರು ಈ ಗ್ರಾಮಗಳಲ್ಲಿ ಹುಟ್ಟಿದ್ದಾರೆ. ಮುಂದೆ ಅವರ ಪ್ರೇರಣೆ ಬಂತನಾಳದ ಸಂಗನಬಸವ ಸ್ವಾಮಿಗಳವರು ಇದೇ ಊರಲ್ಲಿ ಹುಟ್ಟಿದರು. ಅವರು ಮುಂದೆ ಬಂತನಾಳಕ್ಕೆ ಹೋದರು. ಅವ್ರ ಪುಣ್ಯದ ಫಲದಿಂದ ಇವತ್ತು ಬಿಜಾಪುರ ಜಿಲ್ಲೆ ಸಾಕಷ್ಟು ವಿದ್ಯೆಯಲ್ಲಿ ಜ್ಞಾನದಲ್ಲಿ ಬೆಳೀತು. ಒಂದು ವೇಳೆ ಬಿಜಾಪುರ ಜಿಲ್ಲಾಕ ಅದೇನ ಅಂತಾರಲ್ಲ, ಒಂದರ ಮುಂದೆ ಪೂಜೆ ಇಟ್ರೆ ಹತ್ತ ನೂರ ಸಾವಿರ ಲಕ್ಷ ಆಕತಿ, ಒಂದ ತೆಗೆದು ಬಿಟ್ರೆ ಸ್ವಾನ್ಯ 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 ಆಕತಿ. ಹಂಗೆ ಬಂತನಾಳದ ಸಂಗನ ಬಸವ ಶಿವಯೋಗಿಗಳನ್ನು ಹೆಸರು ಒಂದು ತೆಗೆದು ಬಿಟ್ರೆ ಬಿಜಾಪುರ ಜಿಲ್ಲಾ ಸ್ವಾನ್ಯ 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 ಆಕತಿ. ಇವತ್ತು ಈ ಜಿಲ್ಲೆಗೆ ಒಂದು ಘನತೆ ಗೌರವ ತಂದು ಕೊಟ್ಟವರು ಮಸೂತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಂತನಾಳದ ಸಂಗನ ಬಸವ ಸ್ವಾಮಿಗಳು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂಥ ಪರಂಪರೆಯಲ್ಲಿ ಇವತ್ತು ಪೂಜ್ಯ ಗುರುಗಳವರು, ನಾನು ಶಿವಯೋಗ ಮಂದಿರದಲ್ಲಿ ಭಾಳ ಕಡೆ ಅವ್ರನ್ನ ನೋಡಿದ್ದೀನಿ. ಈ ಗುರುಗಳನ್ನು ನೋಡುತ್ತಿದ್ದೆ, ಎಷ್ಟು ಸರಳ ಅಂತಂದ್ರೆ, ಮತ್ತು ಸರಳ ಇದ್ದ ಮಠಕ್ಕೆ ಬಂದಾರಂದ್ರೆ ಸರಳನೇ ಇರಬೇಕಲ್ಲ, ಇನ್ನು ಹೆಂಗೆ ಇರಕ್ಕೆ ಸಾಧ್ಯ ಐತಿ? ನಡೆ ನುಡಿ ಎರಡು ಒಂದಾಗಿರ್ತಕ್ಕಂಥವ್ರು ಪೂಜ್ಯ ಪ್ರಭುಕುಮಾರ ಸ್ವಾಮಿಗಳು. ವಿರಕ್ತರು, ಪಟ್ಟದ್ದೇವರು ಯಾವ ಭೇದಾನೂ ಇಲ್ಲ. ನನಗನಿಸಿದ ಮಟ್ಟಿಗೆ ಅವ್ರು ಪಟ್ಟದೇವ್ರಕ್ಕಿಂತ ಹೆಚ್ಚು ಪ್ರೇಮ ಯಾರ ಮೇಲೆ ಅಂದ್ರೆ ಅವರು ವಿರಕ್ತರ ಮೇಲೆ. ಇವರಿಬ್ಬರು ಪೂಜ್ಯರು ಸಮನ್ವಯ ಮೂರ್ತಿಗಳು, ಬಹಳ ಸಹಕಾರ ಮೂರ್ತಿಗಳು. ಹೀಗಾಗೇನೆ ನಮ್ಮ ಪ್ರಭು ನಮ್ಮ ಕೊಣ್ಣೂರು ಅಜ್ಜವರಿಗೆ ಸಿಂದಗಿ ಸಾರಂಗ ಮಠದಂಥ ಒಂದು ದೊಡ್ಡ ಮಠದ ಜವಾಬ್ದಾರಿನೂ ಕೂಡ ಬಂದಿದೆ ಅಂದರೆ ಅದು ಅವರ ಸರಳತೆ, ಅವರಲ್ಲಿರುವ ಸಾತ್ವಿಕತನ, ಅದು ನಿಜ ಜಂಗಮತ್ವ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಇಂಥ ಸಂದರ್ಭದಲ್ಲಿ ಪೂಜ್ಯ ಗುರುಗಳವರು ನಾನು ಫೋನ್ ಮಾಡಿ ಹೇಳಿದರು, ನಾವು ಹಿಪ್ಪರಿಗಿಗೆ ನೀವು ಪ್ರವಚನ ಮಾಡ್ರಿ ಅಂತೇಳಿ. ಬುದ್ಧಿ ನಾ ಪುರಾಣಿಗೆ ನಾನು ಹೇಳೋದು ಬಿಟ್ಟು ಬಿಟ್ಟಿನ್ರಿ ಅಂದೆ. ನನ್ನ ಸಲುವಾಗಿರ ನೀವು ಹೇಳಬೇಕಂದ್ರು. ನಾ ಎಂತೂ ಪುರಾಣನ ಹೇಳೋದು ಬಿಟ್ಟು ಭಾಳ ದಿವಸ ಆಗಿತ್ತು. ನನ್ನ ಸಂಪ್ರದಾಯವನ್ನು ಮುರಿದು ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ಹೂವಿನ ಹಿಪ್ಪರಿಗೆಯಲ್ಲಿ ಪ್ರವಚನ ಮಾಡಿದೆ, ಪುರಾಣ ಹೇಳಿದೆ ಕಡಕೋಳ ಮಡಿವಾಳೇಶ್ವರ. ಕಾರಣ ಅಂದ್ರೆ ಅವ್ರ ಮಾತು ಮೀರ್ಲಿಕ್ಕೆ ನನಗೆ ಆಗಲಿಲ್ಲ. ಯಾಕಂದ್ರೆ ಮ ನಮ್ಮ ಹಿರಿಯ ಮಠ ಅಂದರೆ ಅದು ನಮ್ಮ ಹಿರಿಯತನದ ಮಠ. ಅದು ಈ ಕನ್ನಡ ನಾಡಿಗೆ ಬಾಲಲೀಲ ಮಹಂತ ಶಿವಯೋಗಿಗಳಂಥ ಮುಳುಗುಂದದ ಯತಿಶ್ರೇಷ್ಠರನ್ನು ಕೊಟ್ಟಂಥ ಮಠ ಇದು. ನಮಗದು ಗುರುಸ್ಥಾನದಾಗಿರ್ತೈತಿ. ನಾವು ಎಷ್ಟೋ ಹೊರಗೆ ದೊಡ್ಡ ವ್ಯಕ್ತಿಗಳಾಗಿ ಬಂದ್ರೂ ಈ ಮಠಕ್ಕೆ ಶಿಷ್ಯರಾಗಿ ನಾವು ಬರ್ತೀವಿ, ಈ ಮಠಕ್ಕೆ ನಾವು ಮಕ್ಕಳಾಗಿ ನಾವು ಬರ್ಲಿಕ್ಕೆ ಇಚ್ಛೆ ಪಡ್ತೀವಿ. ಕಾರಣ ಇದೆಲ್ಲವೂ ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಜಂಗಮ ಮೂರ್ತಿಗಳ ಮಠ. ಅದಕ್ಕೆ ಮಸೂತಿ ಭಾಳ ಜನ ಎಲ್ಲಿಗೆ ಹೊಂಟ್ರಿ ಅಂದ್ರೆ ಮಸೂತಿಗೆ ಹೊಂಟಿವಿ ಅಂದ್ಕೂಡ್ಲೆ ಮಸೂತಿಗೆ ಹೊಂಟ್ರಿ ನೀವು ಸ್ವಾಮಿಗಳಾಗಿ ಅಂತ ನಮ್ಮನ್ನ ಭಾಳ ಮಂದಿ ಕೇಳ್ಯಾರ. ಅದು ಬ್ಯಾರೆ ಅರ್ಥನ ಕೊಡ್ತೈತೆ. ಎಲ್ಲಿಗೆ ಹೊಂಟ್ರಿ? ಮಸೂತಿಗೆ ಹೋಗೋದೈತೆ ನಂದು ಇವತ್ತಂದ್ರೆ ಮಸೂತಿಗೆ ಯಾಕೆ ಹೊಂಟ್ರಿ ನೀವು ಸ್ವಾಮಿಗಳಾಗಿ ಮಠದಾಗಿರೋದು ಬಿಟ್ಟು ಅಲ್ಲಿ ಯಾಕೆ ಹೋಗಿರಿ ಅಂದಾರ. ಅದು ಅಂಥ ಮಸೂತಿ ಅಲ್ಲ ಹಳೆಪ್ಪ, ಅದು ಮಠಾನ ತನ್ನ ಹೃದಯದೊಳಗೆ ಇಟ್ಟುಕೊಂಡು ಮೆರೆದಂಥ ಮಹಾ ಮಸೂತಿ ಅದು ಅಂಥೇಳಿ ಹೇಳಿ ಬರ್ತೀವಿ ನಾವು. ಅದಕ್ಕೆ ಮಸೂತಿ ಅಲ್ಲಿದು ಮಹಾಸತಿ. ಈ ಊರು ಮೊದಲೊಬ್ಬಳು ಮಹಾಸತಿ ಇತ್ಲಂತ. ಮಹಾಸತಿ ಮಹಾಸತಿ ಅನ್ನೋ ಹೆಸರು ಹೋಗಿ ನಿಮ್ಮ ಬಾಯಾಗ ಸಿಕ್ಕದು ಮಸೂತಿ ಆಗೈತೆ. ಅದು ಸತಿ ಹೋಗಿ ಸುತಿಯಾಗಿ ಮಸೂತಿ ಆಗೈತೆ ಅದು. ಇರಲಿ, ಆದರೂ ಇವತ್ತು ಮಸೂತಿಗೊಂದು ಪೂಜ್ಯ ಗೌರವ ಒಂದು ಘನತೆ ಅದು ಪೂಜ್ಯರಾದ ಬಂತನಾಳದಪ್ಪುಗಳು ಬಾಲಲೀಲ ಮಹಂತ ಶಿವಯೋಗಿಗಳವರಿಂದ ಬಂದ ನಂತರ ಪೂಜ್ಯ ಗುರುಗಳವರು ಈ ಮಠಕ್ಕೆ ಬಂದ ಮೇಲೆ ಇವತ್ತು ನಾನು ಕೇಳಿದೆ, ಎಷ್ಟು ಚೆನ್ನಾಗಿ ಅವರು ಮಠ ಕಟ್ಟ್ಯಾರಂದ್ರೆ ಈ ಮಠ ಏನು ಹೇಳ್ಕೊಳ್ಳುವಂಥ ದೊಡ್ಡ ಸಂಸ್ಥಾನ ಅಲ್ಲ, ಏನೂ ಅಲ್ಲ, ಆದರೂ ಇವರು ಮಠ ಯಾವ ಸಂಸ್ಥಾನ ಮಠಗಳಿಗೂ ಕಡಿಮೆ ಇಲ್ಲದಷ್ಟು ಪ್ರೀತಿ ಗೌರವವನ್ನು ತೋರಿಸಿರ್ತಕ್ಕಂಥ ಮಠ ಅದು ನಮ್ಮ ಜಗದೀಶ್ವರ ಹಿರೇಮಠ. ಅಂಥ ಹಿರೇಮಠದ ಗುರುಗಳು ಹಿರಿಯತನದ ವ್ಯಕ್ತಿಗಳಾಗಿ ನಮ್ಮ ನಾಡಿನೊಳಗೆ ಇರೋದು ನಮ್ಮ ಪುಣ್ಯ. ಅವ್ರನ್ನ ನೋಡಿದ್ದು ನಮ್ಮ ಕಣ್ಣು ಪಾವನ, ಅವರ ಪಾದ ಸ್ಪರ್ಶ ಆಗಿದ್ದು ನಮ್ಮ ಜನ್ಮ ಪಾವನ ಅಂತ ತಿಳ್ಕೊಂತೀವಿ. ಇಂಥ ಪೂಜ್ಯ ಗುರುಗಳವರು ನೀವು ಬರಬೇಕು ಅಂತ ಹೇಳಿದಕ್ಕೆ ಇವತ್ತು ನಮ್ಮ ಎಲ್ಲ ಕೆಲಸ ಬಿಟ್ಟು ಐದು ತಾಸು ದೂರ ನನ್ನ ದಾರಿ, ಇನ್ನು ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಮಹಾರಾಷ್ಟ್ರ ಬರ್ತೈತೆ ನನಗೆ. ಆದರೂ ಪೂಜ್ಯ ಗುರುಗಳವರ ಪ್ರೀತಿ ಭಕ್ತಿಗೆ ನಾವು ಬರ್ತೀವಿ. ಕಾರಣ ಅಂದ್ರೆ ಅವರಲ್ಲಿರುವಂಥ ಸರಳತೆ, ಅವರಲ್ಲಿರುವಂಥ ಪ್ರೇಮ, ಜಂಗಮ ಪ್ರೇಮ ಅನ್ನುವಂಥದ್ದು ನಮ್ಮನ್ನು ಕರ್ಕೊಂಬಂದದೆ. ಇವತ್ತು ಮಸೂತಿಯ ಗ್ರಾಮ ಕನ್ನಡ ನಾಡಿನ ಇತಿಹಾಸದಲ್ಲಿ ಭಾಳ ಶ್ರೇಷ್ಠತೆಯನ್ನು ಹೊಂದಿದೆ. ಕಾವಿಗೆ ಕಿಮ್ಮತ್ತು ತಂದು ಕೊಟ್ಟಂಥ ಊರಿದು ಮಸೂತಿ ಅನ್ನುವಂಥದ್ದು ನಿಮಗೆ ನೆನಪಿರಬೇಕು. ಭಾಳ ಜನ ಮಠಾಧೀಶರು ನಿಮ್ಮ ಊರಾಗ ಹುಟ್ಟ್ಯಾರ, ಅದಕ್ಕೆ ನಿಮ್ಮ ಊರವ್ರು ಅಂದ್ರೆ ಸಂಸ್ಕಾರವಂತರಾಗಿರ್ರಿ. ಆಗಲ್ಲ ನಮ್ಮ ಶೀಲವಂತರು ಹೇಳಿದ್ರಲ್ಲ, ನಮ್ಮ ಹುಡುಗರಿಗೆ ಹಣಿ ಮ್ಯಾಗ ಇವತ್ತಿ ಬೇಸರ ಆಗ್ಯಾವ, ಕೊಳಾಗ ಲಿಂಗ ಬೇಸರ ಆಗ್ಯಾವ, ತಂದೆ ತಾಯಿಗೆ ನಮಸ್ಕಾರ ಮಾಡೋದು ಬೇಸರ ಆಗ್ಯಾವ, ಬರೀ ಮೊಬೈಲ್ ಕಿಶೆದಾಗ ಇಟ್ಕೊಂತಾರ, ಇಪ್ಪತ್ತು ಸಾವಿರ ರೂಪಾಯಿ ಅದು ರೆಡ್ಮಿ ದೊಡ್ಡ ದೊಡ್ಡ ಸ್ಯಾಮ್ಸಂಗ್ ಫೋನ್ ಕಿಶೆದಾಗ ಇಟ್ಕೊಂತಾರ, ಗುರು ಕೊಟ್ಟು ಒಂದು ರುದ್ರಾಕ್ಷಿ ಒಂದು ಲಿಂಗ ಇವ್ರು ಕೊಳಾಗ ಬೇಸರ ಆಗೈತೆ ಅಂತ ಅವ್ರು ಹೇಳಿದ್ರಲ್ಲ, ಆ ಮಾತು ಕರೆ. ನಿಮಗೆ ಗೊತ್ತಿರಲಿ, ಮುಂದೊಂದು ದಿನ ನಿಮ್ಮನ್ನು ಫೋರ್ ಜಿ ಫೈವ್ ಜಿ ಕಾಯೋದಿಲ್ಲ, ಏನು ಕಾಯ್ದಿಲ್ಲ ನಿಮ್ಮನ್ನ. ಗುರು ಕೊಟ್ಟ ಲಿಂಗ ವಿಭೂತಿನ ನಿಮ್ಮನ್ನ ನೆಟ್ಟಗೆ ದಾರಿ ಹಿಡಿಸ್ತೈತಿ, ಅದ ನಿಮ್ಮನ್ನು ಕಾಯ್ತೈತಿ, ಅದ ನಿಮಗೆ ಗೌರವ ಕೊಡ್ತೈತಿ ಅನ್ನುವಂಥದ್ದನ್ನು ತಾವು ಅರಿತುಕೊಂಡು ಬಸವಾದಿ ಪ್ರಮಥರ ಶಿವಯೋಗಿಗಳವರ ನಾಡಿದು ಬಿಜಾಪುರ ಜಿಲ್ಲೆ. ಇಂಥ ಮಹಾತ್ಮರು ಹುಟ್ಟಿರ್ತಕ್ಕಂಥ ನಾಡಿನೊಳಗೆ ನೀವೆಲ್ಲ ಹುಟ್ಟಿರಿ. ಆ ಪರಂಪರೆ, ಆ ಸಂಸ್ಕಾರ, ಆ ಅರಿವನ್ನು ಇಟ್ಟುಕೊಂಡು ನಿಮ್ಮ ಮಕ್ಕಳಿಗೂ ಅದನ್ನು ಬಳವಳಿಯಾಗಿ ಕೊಡ್ರಿ. ಮಕ್ಕಳಿಗೆ ಭಾಳ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅವ್ರನ್ನ ಸಂಸ್ಕಾರವಂತರನ್ನಾಗಿ ಮಾಡಿದರೆ ಇವತ್ತು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಿ ನಮ್ಮ ನಾಡಿನಲ್ಲಿ ಗುರುಭಕ್ತಿ, ಶಿವನಿಷ್ಠೆ, ಶಿವಭಕ್ತಿ ಅನ್ನುವಂಥದ್ದು ಬೆಳೀತದೆ. ಅದೇ ನಮ್ಮನ್ನು ಬರಗಾಲದಿಂದ ದೂರ ಮಾಡ್ತತಿ. ರಾವು ಈ ನಾಡಿನೊಳಗೆ ಆಗ್ತಕ್ಕಂಥ ಅನಾಚಾರ ಎಲ್ಲವುಗಳನ್ನು ಹೊಡೆದಾಕುವ ಶಕ್ತಿ ಎದಕ್ಕೈತಿ ಅಂದ್ರೆ ಶುದ್ಧವಾದ ಭಕ್ತಿಗೈತಿ. ಅದಕ್ಕೆ ಮನುಷ್ಯ ತನ್ನ ಇಂದ್ರಿಯಗಳನ್ನು ಅಧೋಮುಖವಾಗಿ ಬಿಟ್ಟು ಬರೀ ವಿಷಯ ಸುಖಕ್ಕೆ ಬಲಿ ಆಗಬಾರದು. ಇಂಥ ಪೂಜ್ಯ ಗುರುಗಳವರ ಸಾನ್ನಿಧ್ಯದಲ್ಲಿ ಬಂದು ಶಿವಸುಖವನ್ನು ಕಾಣುವಂಥ ವ್ಯಕ್ತಿಗಳು ನಾವು ಆಗಬೇಕು. ಅಂದಾಗ ನಮ್ಮ ಮನುಷ್ಯ ಜನ್ಮ ಸಾರ್ಥಕ. ಅಂಥ ಸಾರ್ಥಕತೆಯನ್ನು ಹೇಳಿರ್ತಕ್ಕಂಥ ಜಗದೀಶ್ವರ ಹಿರೇಮಠ, ಹಿರೇಮಠದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯ ಗುರುವರ್ಯರು, ವಿಶೇಷವಾಗಿ ಅದರಲ್ಲಿ ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳಂದ್ರೆ ನನಗೆ ಬಹಳ ಭಕ್ತಿ ಅವರ ಮೇಲೆ. ಅಂಥ ಪೂಜ್ಯ ಮಹಾಸ್ವಾಮಿಗಳವರು ನಡೆದಾಡಿದಂಥ ಈ ಶ್ರೀಮಠಕ್ಕೆ ನಾನು ಸಾವಿರ ಸಾವಿರ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಶ್ರೀಮಠ ಇನ್ನೂ ಬೆಳೀಲಿ, ಇನ್ನೂ ಎತ್ತರಕ್ಕೆ ಹೋಗಲಿ, ಇನ್ನೂ ಉತ್ತುಂಗಕ್ಕಾಗಲಿ ಅಂತ ಹೇಳ್ತಾ ಸುವರ್ಣ ಮಹೋತ್ಸವ ಆಚರಿಸಿಕೊಂಡ ಪೂಜ್ಯರು ಶತಮಾನೋತ್ಸವ ಆಚರಿಸಿಕೊಳ್ಳುವಷ್ಟರ ಮಟ್ಟಿಗೆ ಅವರಿಗೆ ಶಿವಯೋಗಿಗಳವರ ಅನುಗ್ರಹ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ. ಶರಣು.